ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದೇನೆ. ಈ ಜಾತ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕು ಹೊರ್ತಿ ಎಂಬ ಊರಲ್ಲಿ ಜಾತ್ರೆ ಆಗುತ್ತೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಎತ್ತುಗಳೆಲ್ಲ ಕಲ್ತಿರುತ್ತೆ, ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಓರಿಗಳಿದೆ, ನಾಲ್ಕಲ್ಲಿನ ಓರಿಗಳಿದು, ಬೀಜದ ಓರಿ ಅಂತಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸುಭಾಷ್ ಬಿರಾದರ್.
ಓಕೆ ಅಣ್ಣ, ಈ ಜಾತ್ರೆ ಸ್ವಲ್ಪ ವಿವರ ಹೇಳ್ತೀರಾ?
ಪ್ರತಿ ವರ್ಷ ಭಾರಿ ವಿಜೃಂಭಣೆಯಿಂದ ನಡೀತದ್ರಿ ವಾರ್ತಿ ಜಾತ್ರೆ.
ಹಾಂ ಸರ್.
ಈ ವರ್ಷನೂ ಅದೇ ಸೇಮ್ ನಡದೈತ್ರಿ.
ಈ ಯಾವ ದೇವ್ರ ಜಾತ್ರೆ ಅಂತಾರೆ ಇದಕ್ಕೆ?
ಇದು ರೇವಣ ಸಿದ್ದೇಶ್ವರ ಜಾತ್ರೆ ರೀ.
ರೇವಣ ಸಿದ್ದೇಶ್ವರ
ಹಾ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ್ ಹೊರ್ತಿ.
ಹೊರ್ತಿ. ಓಕೆ ಅಣ್ಣ, ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ಪ್ರತಿ ವರ್ಷ ಬರ್ತೀವಿ.
ಓಕೆ, ಇದೇ ತರ ಊರುಗಳು ತರ್ತೀರಾ?
ಹಾ, ತರ್ತೀವಿ.
ಇದು ಬೀಜದ ಊರಿನ ಇದು?
ಹಾ, ಬೀಜದವ್ರಿ.
ಎಷ್ಟಲ್ಲಿಂದ ಐತೆ ಅಂತೀರಾ?
ಇದು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿಂದ. ಓಕೆ, ನಾಲ್ಕಲ್ಲಿಂದ ಐತೆ. ಈ ಥರ ಇದೆ, ಕಾಲು ಕೊಂಬು ಎಲ್ಲ ನೀಟಾಗಿದೆ, ಊರಿ ಚೆನ್ನಾಗಿದೆ. ವ್ಯಾಪಾರ ಏನು ಹೇಳ್ತೀರಣ್ಣ?
ಇದು ಮೂರುವರೆ ಆಯ್ತು ರೀ.
ಮೂರುವರೆ ಲಕ್ಷ. ಓಕೆ, ಮೂರುವರೆ ಲಕ್ಷ ಹೇಳ್ತಾರೆ. ಈ ಥರ ಇದೆ ಊರಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು ಹೇಳಿದ್ರಿ ಅವ್ರು ಬಂದ್ ಬಳಕ ನೋಡಿ ಇದು ಮಾಡೋದ್ರಿ.
ಒಂದು ಅಂದಾಜು?
ಅಂದಾಜ್ ಎರಡೂವರೆ ಮ್ಯಾಗೆ ರೀ.
ಎರಡೂವರೆ ಮೇಲೆ. ಓಕೆ, ಎರಡೂವರೆ ಲಕ್ಷ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಊರಿದೆ, ಅದೇನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಅಣ್ಣವ್ರದ್ದು ಇಲ್ಲೊಂದು ಊರಿ ಇದೆ, ಇದೇನು ಹೇಳ್ತಾರೆ ಕೇಳೋಣ. ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಆರಲ್ಲಿ ಐತ್ರಿ.
ಇದು ಆರಲ್ಲ?
ಹಾ
ಓಕೆ, ಇದು ಬೀಜದೂರಿನ?
ಹಾ, ಬೀಜದವ್ರಿ.
ಬೀಜದೂರಿ ಅಂತ ಇದು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಈ ತರ ಇದೆ ಎತ್ತು ಊರಿ. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎರಡೂವರೆ ರೀ.
ಎರಡೂವರೆ ಲಕ್ಷ. ಓಕೆ, ಎರಡೂವರೆ ಲಕ್ಷ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಎರಡು ರೀ.
ಎರಡು ತನಕ ಬಿಡ್ತೀರಾ? ಓಕೆ, ಎರಡು ಲಕ್ಷ ತನಕ ಫೈನಲ್ ಆಗಿ ಬಿಡ್ತಾರಂತೆ.
Seven three five three eight four six double seven zero.
Seven three five three eight four six double seven zero. Okay friends, ಇಲ್ಲಿ ಜಾತ್ರೆಯಲ್ಲಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಅಂಗಡಿಗಳು ಹಚ್ಚಿದ್ದಾರೆ. ಮಗಡ, ಗೆಜ್ಜೆ, ಹಗ್ಗ ಎಲ್ಲ ನಿಮಗೆ ಕೃಷಿಗೆ ಬೇಕಾಗುವಂಥ ಸಾಮಗ್ರಿಗಳು ನಿಮಗೆ ಸಿಗುತ್ತವೆ. ಬಣ್ಣ ಬಣ್ಣದ ಹಗ್ಗಗಳು, ಗೆಜ್ಜೆಗಳು ನೋಡೋದು ತುಂಬ ಸುಂದರವಾಗಿ ಕಾಣ್ತಾ ಇದೆ ಅಂಗಡಿಗಳು. ಫ್ರೆಂಡ್ಸ್, ಹೊರ್ತಿ ಎತ್ತುಗಳ ಜಾತ್ರೆ ವಿಡಿಯೋ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜೋಡಿ ಎತ್ತುಗಳಿದೆ, ನಿಮಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ.
ಹಾ.
ಈ ಥರ ಇದೆ ಎತ್ತುಗಳು. ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಲ್ಲಪ್ಪ ನೀಲ್ಕಂಠ ಮಿಂಚನಾಳ್ ರೀ.
ಯಾವ್ರು ನಿಮ್ಮದು?
ನಿಂಬಾಳ್ರಿ.
ನಿಂಬ್ಯಾಳ.
ಹಾಂ
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿರಣ್ಣ? ಎರಡು ಜೋಡಿ ತಂದಿರಾ?
ಹಾಂ, ನಾಲ್ಕು ಜೋಡಿ, ಎರಡು ಜೋಡಿ.
ಎರಡು ಜೋಡಿ.
ಹಾಂ ಹಾಂ, ನಾಲ್ಕು.
ಎರಡು ಜೋಡಿ ಅಂದ್ರೆ ನಾಲ್ಕು ಎತ್ತವ? ಓಕೆ, ನಾಲ್ಕು ಎತ್ತು. ಈ ಜೋಡಿ ಎಷ್ಟಲ್ಲಿಂದ ಐತಣ್ಣ ಅದು?
ಹಾಂ
ಈ ಜೋಡಿ ಎಷ್ಟಲ್ಲಿನಾಗವ? ಅದು ಎರಡಲ್ಲು, ಇದು ನಾಲ್ಕಲ್ಲ?
ಹಾಂ,
ಓಕೆ, ಇದು ನಾಲ್ಕಲ್ಲು, ಇದು ಎರಡಲ್ಲಂತೆ. ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇವು ಒಂದು ಇಪ್ಪತ್ತು ಹೇಳಿದೆವು.
ಜೋಡಿ?
ಹಾಂ,
ಓಕೆ, ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ಅಣ್ಣ. ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ಕೆಲ್ಲ ಸಿಕ್ಕೈತಿ.
ಚಲೋ ಐತಣ್ಣ, ಖಾತ್ರಿ?
ಹಾಂ ಹಾಂ
ಓಕೆ, ಎರಡು ಕಡೆ ಬರ್ತಾವಣ್ಣ? ಚೇಂಜ್ ಮಾಡಿ ಕಟ್ಬೋದು ಹೆಗಲು.
ಹಾಂ ಹಾಂ, ಎರಡು ಕಡೆ ಎರಡು ಕಡೆ ಎರಡು.
ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದೋದು ಯಾವುದಿಲ್ಲ ನಾನು ಸಾದಾ ಅದಾವ.
ಹಾಂ, ಸಾದು.
ಎಷ್ಟಾದ್ರೂ ಬಿಡ್ತಾರಣ್ಣ ಫೈನಲು?
ಈ ಫೈನಲ್ ಒಂದಾದ್ರೆ ಬಿಡ್ತೇವೆ.
ಒಂದು ಲಕ್ಷ ಆದ್ರೆ ಬಿಡ್ತೀರಾ? ಓಕೆ, ಫೈನಲ್ ಒಂದು ಲಕ್ಷ ಆದ್ರೆ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ ಅಣ್ಣವ್ರ ಹತ್ರ, ಕೇಳೋಣ ಅದೇನು ಜೋಡಿ ಹೇಳ್ತಾರೆ ರೇಟ್ ಅಂತ. ಇಲ್ಲೊಂದು ಜೋಡಿ ಇದೆ ಅಣ್ಣವ್ರ ಎತ್ಗಳಿದು. ಇವು ಎಷ್ಟಲ್ಲಿ ನಾವಣ್ಣ?
ಇವು ನಾಲ್ಕಲ್ಲಿ ನಾಲ್ಕಲ್ಲಿ ಅವ್ರಿ.
ಎರಡು ನಾಲ್ಕಲ್ಲ?
ಹಾಂ,
ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಎತ್ತು ತೋರಿಸ್ತಾ ಇದ್ವಿ. ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಡ್ ಜೋಡಿ ಜೋಡಿ ಇದು. ಅಣ್ಣ ಏನು ಜೊತೆಗೆ ಬರ್ತಾವ ಎತ್ತು?
ಇವು ಒಂದು ಅರವತ್ತು ಹೇಳಿದೆ.
ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ,
ಏನು ಏನು ಜೊತೆಗೆ ಜೊತೆಗೆ ಏನು ಬರ್ತಾವ? ತಳಿ
ಇವು ಜಾತ್ಯಾಗ ಇವು ಕಿಲ್ಲರಿಯೊಳಗೆ ಬರ್ತಾವೆ.
ಕಿಲಾರಿ ಒಳಗೆ ಬರ್ತಾವ?
ಹಾಂ,
ಓಕೆ, ಕಿಲಾರಿ ಎತ್ತುಗಳಂತೆ. ಏನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ಅರವತ್ತು ಹೇಳಿದೆ ರೇಟ್.
ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ,
ಓಕೆ, ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಸಿಕ್ಕವು.
ಚಲೋ ಅಣ್ಣ, ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಿ?
ಫೈನಲ್ ಒಂದು ಇಪ್ಪತ್ತಾದ್ರೆ ಬಿಡು.
ಒಂದು ಲಕ್ಷ ಇಪ್ಪತ್ತರ ತನಕ ಬಿಡ್ತೀರಾ? ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine eight zero two five eight two one nine.
Double nine eight zero two five eight two one nine.
ಹಾಂ, ಮಲ್ಲಪ್ಪ
Okay, ನಿಮ್ಮ ಹೆಸರೇನಂದ್ರ? ಮಲ್ಲಪ್ಪ. ಫ್ರೆಂಡ್ಸ್, ಎರಡು ಜೋಡಿ ಎತ್ತಿದೆ. ಈ ಥರ ಎತ್ತುಗಳು ಏನಾದರೂ ಬೇಕಾದರೆ ಈ ಥರ ಎತ್ತುಗಳು ಏನಾದರೂ ಬೇಕಾದರೆ ಅಣ್ಣವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಲ್ಲಪ್ಪ ಮಿಂಚನಾಳ್.
ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ. ಫ್ರೆಂಡ್ಸ್, ಹೊರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಮೂರು ಊರುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಆ ಕಡೆ ಒಂದಿದೆ, ಇಲ್ಲಿ ಒಂದಿದೆ. ಹಾಂ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಹೇಳಿ. ಶಿವಾನಂದ
ಯಾವರು?
ಬರಗುಡಿ.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಇದು ಊರುಗಳು ತಂದಿರಣ್ಣ. ಎಷ್ಟಲ್ಲಿ ಅಣ್ಣ ಊರುಗಳು? ಮೂರು
ಇವು ಮೂರು ಊರುಗಳು ಒಂದ್ ಎರಡ್ ಲಕ್ಷ ರೂಪಾಯಿ ಕಿಮ್ಮತ್ತ.
ಇಲ್ರಿ, ಎಷ್ಟಲ್ಲಿ ಅದಾವ್ರಿ? ಇನ್ನು ಹಲ್ಲಚ್ಚಿಲ್ಲ?
ಏ ಅಲ್ಲ ಹಚ್ಚಿಲ್ಲ ಅಲ್ಲ ಹಚ್ಚಿಲ್ಲ ಅಲ್ಲ ಹಚ್ಚಿಲ್ಲ.
ಇನ್ನು ಹಲ್ಲಚ್ಚಿಲ್ಲ. ಓಕೆ, ಹಲ್ಲಚ್ಚಿಲ್ಲ ಅಂತೆ ಮೂರು ಕೂಡ.
ಹ್ಮ್
ಈ ತರ ಇದೆ ಊರುಗಳು, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.
ಹ್ಮ್
ಈ ಒಂದೊಂದಕ್ಕೆ ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ ದೀಡ್ ಲಾಕ್ ರೂಪಾಯಿ, ಅದಕ್ಕೆ ಐವತ್ತು ಸಾವಿರ ರೂಪಾಯಿ.
ಇದಕ್ಕೆ ಇದು ಒಂದು ಏನು ಹೇಳ್ತೀರಾ?
ಒಂದಕ್ಕೆ ಐವತ್ತು ಸಾವಿರ ರೂಪಾಯಿ.
ಒಂದಕ್ಕೆ ಐವತ್ತು ಸಾವಿರ.
ಐವತ್ತು ಸಾವಿರ.
ಮೂರು ಸೇರಿ ದೀಡ್ ಲಾಖ ರೂಪಾಯಿ ಹೇಳ್ತಾ ಇದ್ದೀರಾ?
ಹಾಂ, ಮೂರು ಸೇರಿ ದೀಡ್ ಲಾಕ್ ರೂಪಾಯಿ.
ಓಕೆ, ಮೂರು ಊರಿ ಟೋಟಲ್ ಆಗಿ ದೀಡ್ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ.
ಹಾಂ.
ಆ ಕಡೆ ಒಂದಿದೆ, ಈ ನಡುವೆ ಒಂದಿದೆ, ಇದೊಂದು. ಇನ್ನು ಹಲ್ಲ ಹಚ್ಚಿಲ್ಲ. ಏ ಗಳೆ ಏನಾರು ರೂಢಿ ಮಾಡಿರ ಇಲ್ರಿ?
ಇಲ್ಲ ಇಲ್ಲ, ಹೊಡಿಲ್ರಿ ಇನ್ನು ಇನ್ನೂ ಹೊಡಿ.
ಇನ್ನು ಹೂಡಿಲ್ಲ. ಓಕೆ, ಮೂರು ಸೇರಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ವ್ಯಾಪಾರ?
ಫೈನಲ್ ಎಫ್ ಆರ್ ಎ ಒಂದು ಇವಕ್ಕೆ ಒಂದು ಲಕ್ಷ ರೂಪಾಯಿ ಆದ್ರೆ ಬಿಡೋದು, ಅದಕ್ಕೊಂದು ಐವತ್ತು ಸಾವಿರ ರೂಪಾಯಿ. ದೀಡ್ ಲಾಕ್ ರೂಪಾಯಿ ಫೈನಲ್ ಬಿಡೋದು ಎರಡು ರೇಟ್ ಹೇಳಿದೆವು.
ಬಿಡೋದೇ ಫೈನಲ್.
ಹಾಂ, ಹೌದು ಹೌದು.
ಒಂದೂವರೆ ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ, ಒಂದೂವರೆ ಲಕ್ಷ ಆದ್ರೆ ಫೈನಲ್ ಬಿಡ್ತಾರಂತೆ. ಮೂರು ಅಂದ್ರೆ ಐವತ್ತು ಸಾವಿರಕ್ಕೆ ಒಂದು.
ಒಂದು
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine double eight zero one zero seven eight four three.
Nine double eight zero one zero seven eight four three.
ಹಾಂ, ಶಿವಾನಂದ್ ಹುಕುಮ್ನಾಳ್ ಬರ್ಗುಡಿ.
ನಿಮ್ಮ ಹೆಸರು ಏನಂದ್ರ? ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ. ಕೊಂಬು, ಮಖ, ಕಾಲು ಎಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ, ನೀಟಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ ನಮಸ್ಕಾರ ಅಣ್ಣ. ನನ್ನ ಹೆಸರು ನಾಗಪ್ಪ ಬಸವಣ್ಣ ಬಳಗನವರು, ಜಿಗಜೇನಿ.
ಯಾವ್ರಿ? ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಈ ಜೋಡಿ ಎತ್ತುಗಳು ತಂದಿದ್ದೀರಾ?
ಹಾ ತಂದಿದ್ದೀವಿ.
ಎಷ್ಟಲ್ಲಿ ನಾವ್ರಿ?
ಆರಲ್ಲಿ ಅದಾವು.
ಆರಲ್ಲಿ ಎರಡು.
ಹ್ಮ್
ಓಕೆ, ಗಳಕ್ಕೆಲ್ಲ ಹೆಂಗವ ಕಾಕ?
ಏ ಎರಡು ಹೆಗ್ಲಿಕ್ಕೆ ಚಲೋ ನಡೀತಾವ, ಮಸ್ತ್ ನಡೀತಾವ.
ಎರಡು ಎಲ್ಲಿಗೆ ನಡೀತಾವ? ಚಲೋ ನಡೀತಾವ. ಓಕೆ, ಹಿರಿಯದು ಓದೇದು ಯಾವುದಿಲ್ಲ, ಸಾದಾ ಅದಾವ್ರಿ?
ಏ ಹೌದು, ಮೂರ್ದೇನಿಲ್ಲ.
ಹೌದು. ವ್ಯಾಪಾರ ಏನು ಹೇಳ್ತೀರಾ?
ಅವು ಸವಾ ಲಾಕ್, ಒಂದು ಐವತ್ತು ಐವತ್ತು
ಸವಾ ಲಾಕ್. ಒಂದು ಸವಾ ಲಾಕ್ ಅಂದ್ರೆ ಒಂದು ಇಪ್ಪತ್ತೈದು ಆಗುತ್ತೆ.
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು.
ಹಾ ಕುಡುದು ಸವಾ ಲಾಕ್ ಆದ್ರೆ ಕುಡುದು, ಒಂದು ಇಪ್ಪತ್ತೈದು ಆದ್ರೆ ಕುಡುದು.
ಒಂದು ಇಪ್ಪತ್ತೈ ಇಪ್ಪತ್ತೈದು ಆದ್ರೆ ಫೈನಲ್ ಬಿಡ್ತೀರಾ?
ಹಾ ಹಾ ರೈತರಿಗೆ ಹೇಳೋದು ಬಂದು ಗಿರಾಕಿಗೆ ಒಂದು ಐವತ್ತು.
ಹೇಳೋದು ಒಂದ್ ಲಕ್ಷ ಐವತ್ತು ಸಾವಿರ. ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಐವತ್ತು ಸಾವಿರ ಹೇಳೋದು, ಫೈನಲ್ ಬಿಡೋದು ಒಂದ್ ಲಕ್ಷ ಇಪ್ಪತ್ತೈದಕ್ಕಾದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾ ಕುಡುದು ಒಂದು ಇಪ್ಪತ್ತೈದು.
ಕಾಕ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero four one seven eight two six.
Nine seven four zero four one seven eight two six.
Hmm.
Okay friends, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ. ಇದು ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಎತ್ತುಗಳೆಲ್ಲ. ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀಟಾಗಿದೆ, ಜೋಡಿ ಚೆನ್ನಾಗಿದೆ. ಎಷ್ಟಲ್ಲಿ ನಾವು ನೀವು ಬಾಯ್ ಮಾಡ್ಯಾವ್ರಿ?
ನೀವು ಬಾಯ್ ಮಾಡಿ ಸರ್. ಹಾಂ.
ಗಳಕ್ಕೆಲ್ಲ ಹೆಂಗವ್ರಿ?
ಏ ಗಡೆ ಗಾಡಿ ಭಾಳ ಚಲೋ ಅದ.
ಚಲೋ ಅದಾವ. ಎರಡು ಕಡೆ ಬರ್ತಾವ? ಎರಡು ಆಗಿಲ್ಲ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಎರಡು ಕಡೆ ರೀ. ಹಾಂ, ಚೇಂಜ್ ಮಾಡಿ ಕಟ್ಬೋದು.
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಎರಡು ಲಕ್ಷ ಹೇಳಿರಿ ಸರ್.
ಎರಡು ಲಕ್ಷನಾ?
ಹಾಂ.
ಓಕೆ ಫ್ರೆಂಡ್ಸ್, ಎರಡು ಲಕ್ಷ ಹೇಳ್ತಾರೆ. ಈ ಥರ ಇದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ. ಇದೊಂದು, ಆಮೇಲೆ ಇದೊಂದು, ಎರಡು ಜೋಡಿನ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಹಾಂ, ಎರಡು ಎರಡು ಫೈನಲ್ ಅವಕ್ಕೆ ಒಂದು ಎಪ್ಪತ್ತೈದು ಬಿಡ್ತೇವೆ ಸರ್.
ಒಂದು ಲಕ್ಷ ಎಪ್ಪತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಇದೇನು ಹೇಳ್ತೀರಣ್ಣ?
ಇವಕ್ಕೆ ಒಂದು ಅರವತ್ತು ಹೇಳಿ ಸರ್.
ಇವೆರಡು ಜೋಡಿನಾ?
ಹ್ಞೂ, ಎರಡು ಜೋಡಿ.
ಇದೊಂದು ಇದೊಂದಾ?
ಹಾಂ ರೀ.
ಓಕೆ, ಇವು ಎಷ್ಟಲ್ಲಿ ನಾವ್ರಿ?
ಇದು ಎರಡಲ್ಲೇ ನಾ ಹೊಲ ಹಚ್ತೀನಿ ರೀ.
ಇದು ಎರಡಲ್ಲೂ, ಇದು ಅನ್ನ ಹಲ್ಲಚ್ಚಿಲ್ಲ.
ಹೊಲ ಹಚ್ತೀನಿ.
ಗಳಕ್ಕೆ ಹೆಂಗ ಅಣ್ಣ?
ಬೆಳೆಗಳೆಲ್ಲ ಚಲೋ ಅದ ರೀ.
ಚಲೋ ಅದಾವ, ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತದೆ.
ಓಕೆ, ಬೆಳಗಾವಿ ಹೋಗೋದು ಏನಿಲ್ಲ, ಸಾದಾ ಅದಾವ.
ಏನು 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 ಸಾದಾ ಅದಾವ.
ಓಕೆ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಲಾಸ್ಟ್ ಒಂದು ಇಪ್ಪತ್ತೈದು ಬಿಡ್ಬೇಕು ಮಾಡಿ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ ಆಗಿ ಬಿಡ್ತೀರಾ?
ಇಪ್ಪತ್ತು ಸಾವಿರ. ಹಾಂ ಹೋರಿ ಒಂದು ಅರವತ್ತು.
ಹೇಳೋದು ಹೇಳೋದು ಒಂದು ಅರವತ್ತು ಹೇಳಿದೆ, ಒಂದು ಇಪ್ಪತ್ತು ಬಂದರೆ ಬಿಡ್ತೀರಾ? ಓಕೆ, ಫೈನಲ್ ಒಂದು ಇಪ್ಪತ್ತಾದರೆ ಬಿಡ್ತಾರಂತೆ. ಇದೊಂದು ಇದೊಂದು ಎರಡು ಜೋಡಿ ಇರುತ್ತೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ ಬಿಡ್ತಾರಂತೆ. ಫ್ರೆಂಡ್ಸ್, ಹೊರ್ತಿ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಹೊರ್ತಿ ಜಾತ್ರೆ, ಬಿಜಾಪುರ ಡಿಸ್ಟಿಕ್ ಇಂಡಿ ತಾಲೂಕಲ್ಲಿ ಬರುತ್ತೆ ಹೊರ್ತಿ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಈ ಒಂದು ಎತ್ತಿದೆ, ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ವಿಶ್ವನಾಥ್. ವಿಶ್ವನಾಥ್
ವಿಶ್ವನಾಥ್. ಯಾವ್ರು?
ಬೆನಕಳ ಗ್ರಾಮ.
ಓಕೆ, ಇದು ಒಂಟಿ ಅದ ಅಣ್ಣ? ಒಂದೇ ಒಂದೇ ಐತಣ್ಣ.
ಒನ್ ಜನ್. ಹಾಂ, ಇದು ಎರಡಲ್ಲ.
ಎಷ್ಟಲ್ಲಿಂದ ಅದ ಅಣ್ಣ ಇದು? ಎರಡಲ್ಲ ಫ್ರೆಂಡ್ಸ್, ಎರಡಲ್ಲಿಂದ ಊರಿದು. ಕೊಂಬು ಮಕ ಎಲ್ಲ ಸುದ್ದಾಗಿದೆ, ಹಿಂಗಾಲು ಕಾಲ್ಗೊಡ್ಕು ಸುದ್ದಾಗಿದೆ, ಚೆನ್ನಾಗಿದೆ ಎತ್ತು. ಏನು ಹೇಳ್ತಾರೆ ಕೇಳೋಣ. ಅಣ್ಣ ವ್ಯಾಪಾರ ಏನು ಹೇಳ್ತಿದ್ರಾ?
ನಾವು ಎಂಬತ್ತೈದು ಅದಾನ.
ಎಂಬತ್ತು. ಓಕೆ, ಎಂಬತ್ತು ಸಾವಿರ ಹೇಳ್ತಾರೆ. ಅಣ್ಣ ಗಳಕ್ಕೆಲ್ಲ ಹೆಂಗೈತೆ ಕೆಲ್ಸಕ್ಕೆ?
ಹಾಂ, ಹಾಂ, ಚಲೋ ಅದಾನ.
ಗಳಕ್ಕೆ ಹೆಂಗೈತೆ? ಚಲೋ ಅದಣ್ಣ. ಎರಡು ಕಡೆ ಬರ್ತದ ಅಣ್ಣ?
ಹಾಂ
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು, ಆ ಕಡೆ ಈ ಕಡೆ ಹೇಗಲ್ಲ?
ಹಾಂ, ನಡೀತು.
ಓಕೆ, ನಡೀತದೆ ಅಂತಾರೆ. ಹಿರಿಯದು ಓದಿದ್ದು ಯಾವುದಿಲ್ಲ, ಸಾದಾ ಐತೆ.
ಏನಿಲ್ಲ, ಏ ಸಾವಿರ ಆತನ.
ನಾ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಈಗ ಐವತ್ತರ ಹತ್ರ ಬಂದದನ.
ಐವತ್ತರ ತನ ಬಂದದ.
ಬಂದದ ಗಿರಾಕಿ.
ನೀವು ಎಷ್ಟಾದ್ರೂ ಬಿಡ್ತೀರಾ?
ನಾ ಐವತ್ತರ ಮ್ಯಾಗ ಬಂದ್ರೆ ಬಿಡ್ತೀವಿ.
ಐವತ್ತರ ಮೇಲೆ. ಒಟ್ಟು ಐವತ್ತರ ಮೇಲೆ ಎಷ್ಟಾದ್ರೂ ಬಂದ್ರೆ ಬಿಡ್ತೀರಾ?
ಹಾಂ ಹಾಂ.
ಒಂದು ಎರಡು ಎಷ್ಟು? ಓಕೆ, ಐವತ್ತರ ಮೇಲೆ ಬಂದ್ರೆ ಬಿಡ್ತಾರಂತೆ. ಈ ಥರ ಇದೆ ಎತ್ತು. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven three one eight nine five eight seven zero.
Nine seven three one eight nine five eight seven zero. Friends, ನಮ್ಮ ರೈತರು ಇವಾಗ ಬೆಳಗಿನ ಜಾವ ನಾಷ್ಟ ನಡೀತದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಈ ಥರ ಜಾತ್ರೆಗೆ ಬಂದು ಬುತ್ತಿಗಳು ಕಟ್ಕೊಂಡು ಬಂದು ಊಟ ಮಾಡೋದು ಒಂಥರ ಖುಷಿನೇ, ಒಂಥರ ರುಚಿನೇ ಬೇರೆ ಇರುತ್ತೆ. ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಹೆಂಗೆ ಅನಿಸಿತು ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ನಿಮಗೆಲ್ಲ ಊರುಗಳು ತೋರಿಸ್ತೀನಿ ವಿವರಾಗಿ. ಈ ಥರ ಇದೆ ಜೋಡಿ, ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ರೀ. ಭೀಮಾಶಂಕರ್.
ಯಾವ ಊರು?
ಹಲ್ಸಂಗಿ ರೀ.
ಓಕೆ, ಏನು ಹೇಳ್ತಾರಣ್ಣ ಊರುಗಳಿದೆ?
ಇವು ಐವತ್ತು ಸಾವಿರ ರೀ.
ಐವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ ರೀ.
ಓಕೆ, ಗಾಡಿ ಏನಾರು ರೂಢಿ ಮಾಡಿರಾ ಇಲ್ಲ?
ಗಾಡಿ ಹೊಡಿದೇವ್ರಿ.
ಗಾಡಿ ಅಷ್ಟೇ ಹೋಗ್ತಾವಾ?
ಹಾಂ.
ಓಕೆ, ಗಾಡಿ ಅಷ್ಟೇ ಹೋಗ್ತಾವ ಅಂತ. ಎಷ್ಟು ವರ್ಷದ ಇದು?
ಇವು ಎರಡು ವರ್ಷ ಸನಿ ಬಂದವ್ರಿ.
ಎರಡು ವರ್ಷ ಸಮೀಪ ಬಂದವ.
ಹಾಂ ಹಾಂ
ಓಕೆ, ಎರಡು ವರ್ಷ ಸಮೀಪ ಇದೆ ಅಂತ ಹೇಳ್ತಾರೆ. ಗಾಡಿ ಅಷ್ಟೇ ರೂಢಿ ಮಾಡಿರಾ?
ಹಾಂ ರೀ.
ಸಾದಾ ಅದಾವ?
ಹಾಂ ರೀ.
ಓಕೆ, ವ್ಯಾಪಾರ ಏನು ಹೇಳ್ತಾರಾ?
ವ್ಯಾಪಾರ ಐವತ್ತು ರೀ, ಐವತ್ತು ಸಾವಿರ.
ಐವತ್ತು.
ಹಾಂ.
ಓಕೆ, ಐವತ್ತು ಸಾವಿರ ಹೇಳ್ತಾರೆ ಜೋಡಿ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ನಲ್ವತ್ತೈದು.
ನಲವತ್ತೈದರ ತನಕ ಬಿಡ್ತೀರಾ?
ಹಾಂ ಹಾಂ.
ಓಕೆ, ಫೈನಲ್ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ಊರುಗಳು, ಚೆನ್ನಾಗಿದೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven nine two seven eight four two double four.
ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶಿವಾನಂದ.
ಶಿವಾನಂದ್. ಯಾವರು? ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿದ್ದಾರಲ್ಲ, ಇವು ಎಷ್ಟಲ್ಲಿ ನಾವು ಅಣ್ಣ?
ಹಾಂ ರೀ. ಇವು ನಾಲ್ಕಲ್ ನಾಲ್ಕಲ್ಲ ಅವ್ರಿ.
ನಾಲ್ಕಲ್ಲ ನಾಲ್ಕಲ್ಲ. ಓಕೆ, ನಾಲ್ಕಲ್ಲಿನ ಊರುಗಳಿದು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಹೇಳಕ್ಕಾದ ಎಲ್ಲ ಚಲೋ ರೀ.
ಚಲೋ ಅವ್ರಿ.
ಹಾಂ.
ಓಕೆ, ಹಿರಿಯದು ಒದೆದು ಯಾವುದಿಲ್ಲ?
ಏನಿಲ್ಲ ನೋಡ್ರಿ, ಎಲ್ಲ ಗರೀಬ.
ಫ್ರೆಂಡ್ಸ್, ಎತ್ತೆಲ್ಲ ಚೆನ್ನಾಗಿದೆ. ಮುಖ ಕಾಲು ಮುಖ ಕೊಂಬು ಕಾಲು ಎಲ್ಲ ನೀಟಾಗಿದೆ, ಚೆನ್ನಾಗಿದೆ ಜೋಡಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಸತ್ರಿ ಐದು ಹೇಳಿದೆ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ.
ಓಕೆ, ಎಪ್ಪತ್ತೈದು ಸಾವಿರ ಹೇಳ್ತಾರೆ ಜೋಡಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ ಇವು ಎಡ್ಕಮ್ಮ ಎಪ್ಪತ್ತಕ್ಕೆ ಬಿಡ್ತೇವೆ ರೀ.
ಅರವತ್ತೆಂಟು. ಓಕೆ, ಅರವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಟು ಜೀರೋ ರೀ ಡಬಲ್ ಎಂಟು ಏಳು ಡಬಲ್ ಎಂಟು ಆರು ಐದು ಒಂದು.
ಎಂಟು ಜೀರೋ ಡಬಲ್ ಎಂಟು ಏಳು ಡಬಲ್ ಎಂಟು ಆರು ಐದು ಒಂದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ ಅಂತೆ. ನಮ್ಮ ರೈತರು ಏನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ಜೋಡಿ. ಎಷ್ಟಲ್ಲಿ ನಾವು ಕಡೆಲ್ನಾಗವ? ಓಕೆ, ಕಡೆಯಲ್ಲಿ ಸತಿ ಅಂತೆ ಹೊಸಬಾಯಿಗಳು ಎತ್ತುಗಳಿದು. ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅಣ್ಣ. ನೀವು ಅಣ್ಣ ಇದು ಎತ್ತುಗಳು ಕೊಟ್ಟಿರಣ್ಣ? ಎಷ್ಟು ಕೊಟ್ಟಿರಿ? ಎಪ್ಪತ್ತೈದಕ್ಕ ಜೋಡಿ. ಓಕೆ, ಜೋಡಿ ಎಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ. ಈ ಥರ ಇದೆ ಎತ್ತುಗಳು. ಈ ಜಾತ್ರೆಯಲ್ಲಿ ಎಪ್ಪತ್ತೈದು ಸಾವಿರ ತನಕ ಈ ಥರ ಜೋಡಿ ಎತ್ತುಗಳು ಸಿಗುತ್ತೆ ನಿಮಗೆ. ಅಣ್ಣ ನಿಮ್ಮ ಹೆಸರು? ಯಾವರು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಒಂಬತ್ತಾರು ಡಬಲ್ ಒಂದು ಆರು ನಾಲ್ಕು ಡಬಲ್ ಒಂದು ಐದು ಎಂಟು. ಓಕೆ, ಎಷ್ಟು ಕಾಯಣ್ಣ? ಎಪ್ಪತ್ತೈದಕ್ಕಾ? ಓಕೆ, ಎಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಈ ಥರ ಎತ್ತುಗಳು.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಇದು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ, ಏನು ಜಾತ್ರೆಗೆ ಬರ್ತಾವಣ್ಣ? ಏನು ಜಾತ್ರೆಗೆ ಬರ್ತಾವ ಎತ್ತು?
ಜವಾರಿ ಜವಾರಿ.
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 ಓಕೆ, ಜವಾರಿ ಜಾತ್ರೆಯಲ್ಲಿ ಬರ್ತಾವಂತೆ. ಎಷ್ಟಲ್ಲಿ ಅಣ್ಣ? ಬಾಯ್ಗುಡವ?
ಇವು ಬಾಯ್ ಮಾಡಿದವು.
ಬಾಯ್ ಮಾಡಿದಾವ ಹೊಸ ಬಾಯಿ ಎತ್ತುಗಳು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಗಳಕ ಗಾಡಿಗೆ ಏನೇ ನೋಡಪ್ಲ ಇಲ್ಲ.
ಖಾತ್ರಿ ಅದಾವಣ್ಣ?
ಖಾತ್ರಿ ಖಾತ್ರಿ.
ಎರಡು ಕಡೆ ಹೋಗ್ತಾವಣ್ಣ?
ಎರಡು ಹೆಗಲಿಗೆ ಹೋಗು.
ಎರಡು ಹೆಗಲು ಹೋಗ್ತಾವ ಅಂತ ಹೇಳ್ತಾ ಇದ್ದಾರೆ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ದೇಡ್ ಲಾಕ್ ಹೇಳ್ತೀವಿ.
ಒಂದುವರೆ.
ಒಂದೂವರೆ.
ಓಕೆ, ಒಂದು ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಎಷ್ಟಾದ್ರೂ ನಾವು ಫೈನಲ್ ಒಂದು ಮೂವತ್ತಾದ್ರೆ ಬಿಡೋದು.
ಒಂದು ಲಕ್ಷ ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಮೂವತ್ತು.
ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five three six seven six four eight.
Double nine four five three six seven six four eight. ನಿಮ್ಮ ಹೆಸರಣ್ಣ?
ತ್ರಿಸಲ್ ಇದು ರಮೇಶ್ ತ್ರಿಸಲ್ ತುಪ್ಪರ್.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಊರಿ ಇದೆ. ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ, ಎಷ್ಟಲ್ಲಿಂದ ಐತಿದು ಊರಿ?
ಹಲ್ಲ ಹಚ್ಚಿಲ್ರಿ.
ಇನ್ನೂ ಹಲ್ಲಚ್ಚಿಲ್ಲ. ಓಕೆ, ಗಳೆ ಏನು ಉಡೀರ ಇಲ್ಲ ಅಣ್ಣ? ಗಳೆ ಉಡಿಲ್ಲ. ಓಕೆ, ಗಳೆ ಉಡಿಲ್ಲಂತೆ. ಏನು ಹೇಳ್ತೀರಣ್ಣ ವ್ಯಾಪಾರ? ಅರವತ್ತು ಅರವತ್ತು ಸಾವಿರ ಹೇಳ್ತಾರೆ. ಈ ಥರ ಇದೆ ಊರಿ, ಚೆನ್ನಾಗಿದೆ ಅಣ್ಣ.
ಹೋಗಿಬಿಟ್ಟಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಐವತ್ತೈದು ರೀ.
ಐವತ್ತೈದು ಸಾವಿರ. ಓಕೆ, ಐವತ್ತೈದು ಸಾವಿರ ಆದ್ರೂ ಬಿಡ್ತಾರೆ ಅಣ್ಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಎನ್ ಸಿ ಸೆಟ್ಟಪ್ಪ ಬಲ್ಸೋಡೆ.
ಓಕೆ ಅಣ್ಣ, ಇಲ್ಲಿ ಹೊರ್ತಿ ಜಾತ್ರೆಗೆ ಊರಿ ತಂದಿರಲ್ಲ ಅಣ್ಣ, ಅದು ಐವತ್ತೈದು ಸಾವಿರ ಆದ್ರೂ ಬಿಡ್ತೀರಣ್ಣ ಫೈನಲ್? ಓಕೆ, ಐವತ್ತೈದು ಸಾವಿರ ಆದ್ರೂ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಡಬಲ್ ನೈನ್ ರೀ.
Double nine six four zero double seven four one eight.
Six four zero double seven four one eight.
Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ವಿವರವಾಗಿ. ಈ ಥರ ಇದೆ ಎತ್ತುಗಳು, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಮಾಸ ಕಲರಲ್ಲಿ ಇದೆ ಇದು. ಇದ್ರ ಕೂಡ ಕೊಂಬು ಮಕ ಚೆನ್ನಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ಈ ಥರ ಇದೆ ಎತ್ತು. ಕಾಕ, ಎಷ್ಟಲ್ಲಿ ಊರಿದು?
ನಾಲ್ಕಲ್ಲಿ.
ನಾಲ್ಕಲ್ಲಿನದವ?
ಹ್ಞೂ.
ಓಕೆ, ನಾಲ್ಕಲ್ಲಿನದಂತೆ. ಗಳಕ್ಕೆಲ್ಲ ಹೆಂಗವ ಕಾಕ?
ಚಲೋ.
ಚಲೋ ಅಣ್ಣ. ಎರಡು ಕಡೆ ಬರ್ತಾವಣ್ಣ?
ಹಾಂ.
ಎರಡು ಕಡೆ ಬರ್ತಾವಂತೆ. ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಿ ಕಾಕ?
ಅವಕ್ಕೆ ಒಂದು ಆರು ಬಿಡ್ತೇವೆ ರೀ.
ಒಂದು ಲಕ್ಷ ಆದ್ರೆ ಬಿಡ್ತೀರಾ?
ಹಾಂ.
ಓಕೆ, ಒಂದು ಲಕ್ಷ ಆದರೆ ರೌಂಡ್ ಬಿಡ್ತಾರಂತೆ. ಕಾಕ, ನಿಮ್ಮ ಮೊಬೈಲ್ ನಂಬರ್? ಮೊಬೈಲ್ ನಂಬರ್ ಇಲ್ಲಂತೆ. ಈ ಥರ ಇದೆ ಜೋಡಿ, ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಹೊರ್ತಿ ಜಾತ್ರೆಯಲ್ಲಿ ಈ ಥರ ಎತ್ತುಗಳು ಒಂದು ಲಕ್ಷದಲ್ಲಿ ಕೂಡ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರಂತೆ. ಆ ಕಡೆ ಒಂದಿದೆ, ಆಮೇಲೆ ಒಂದು ಹೋರಿ ಇದೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಎಷ್ಟಲ್ಲಿನಾಗದವಣ? ಎರಡಲ್ಲಿನಾಗದವ? ಓಕೆ, ಎತ್ತೆಲ್ಲ ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಇದು ಕೂಡ ಚೆನ್ನಾಗಿದೆ ಎತ್ತು.
ಎಷ್ಟೆಲ್ಲ ಅಂದ್ರೆ ಎರಡಲ್ಲು, ಎರಡು ಸೇಮಾ?
ಎರಡಲ್ಲಿ ಅಣ್ಣ. ಹಾಂ, ಎರಡು ಸರಿ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆ ದಿನ ಹೊಡಿತೇವೆ, ದಿನ ಒಂದೇ ದುಡ್ಡು ಇರ್ತೇವೆ.
ದುಡ್ಡಾಗತ್ತೀರಣ್ಣ? ಎರಡು ಕಡೆ ಬರ್ತಾವಣ್ಣ?
ಹಾಂ, ಎರಡು.
ಓಕೆ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ನಾವು ಒಂದು ಹತ್ತು ಹೇಳ್ತೇವೆ.
ಒಂದು ಲಕ್ಷ ಹತ್ತು ಸಾವಿರ.
ಹತ್ತು ಸರ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
ಏನು ಒಂದರ ತನಕ ಬಿಟ್ಬಿಡುವ.
ಒಂದರ ತನಕ ಬಂದರೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಕೇಳೋಣ ಏನಂತಾರಂತ. ಇದು ಊರು ಏನು ಹೇಳ್ತೀರಣ್ಣ?
ಇದುವರೆಗೆ ಮೂವತ್ತು ಸಾವಿರ ಹೇಳ್ತೇವೆ.
ಮೂವತ್ತು ಸಾವಿರನಾ?
ಹಾಂ, ಇದೊಂದು ವರ್ಷ ಐತಲ್ಲ.
ಇದು ಎಷ್ಟು ವರ್ಷದ ಐತಣ್ಣ? ಒಂದು ವರ್ಷದ.
ಹಾಂ, ಏನು ಚಕ್ಡಿ ಹೊಡಿತೇವೆ, ಸಣ್ಣ ಚಕ್ಡಿ.
ಇನ್ನು ಗಳೆ ಏನು ರೂಢಿ ಮಾಡಿಲ್ಲ, ಸಣ್ಣ ಚಕಡಿ ಅಷ್ಟೇ ರೂಢಿ ಹಾಕಿದ್ದಾರಂತೆ.
ಹಾಂ ಹಾಂ ಹಾಂ.
ವ್ಯಾಪಾರ ಏನು ಹೇಳ್ತಾರಣ್ಣ?
ಇದಕ್ಕೆ ಮೂವತ್ತು ಹೇಳೋಣ, ಒಂದು ಇಪ್ಪತ್ತೈದು ಬಂದು ಕೊಟ್ಬಿಡು ಅಂತ.
ಮೂವತ್ತು ಸಾವಿರ ಹೇಳೋದು, ಇಪ್ಪತ್ತೈದು ಸಾವಿರ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟಲ್ಲಿಂದ ಐತಣ್ಣ?
ಅದು ಆರಲ್ಲಿಂದ ಐತಣ್ಣ.
ಆರಲ್ಲಿಂದ.
ಹಾಂ,
ಫ್ರೆಂಡ್ಸ್, ಎತ್ತೆಲ್ಲ ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಗಳಕ್ಕೆ ಹೆಂಗೈತಣ್ಣ ಇದು?
ಗಳಕ್ಕೆ ಚಲೋ ಐತಲ್ಲ.
ಚಲೋ ಐತಣ್ಣ. ಎರಡು ಕಡೆ ಕಟ್ಬೋದಾ?
ಹಾಂ, ಎರಡು ಕಡೆ ಕಟ್ಬೋದು.
ಏನು ಹೇಳ್ತಾರಣ್ಣ ವ್ಯಾಪಾರಕ್ಕೆ?
ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೇವಣ್ಣ.
ಅರವತ್ತೈದು ಸಾವಿರ.
ಹಾಂ,
ಓಕೆ, ಅರವತ್ತೈದು ಸಾವಿರ ಹೇಳ್ತಾರೆ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಅರವತ್ತು ಸಾವಿರ ಅಣ್ಣ. ಬಕ್ರ ಇದು ಕೇಳಲ್ಲ ನಾವು.
ಅರವತ್ತು ಅರವತ್ತು ಬಂದರೆ ಬಿಡ್ತಾರಂತೆ.
ಅರವತ್ತು ಸಾವಿರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿ ಅಂತ ಕೇಳೋಣ, ನಮ್ಮ ರೈತರು ಇದ್ದಾರೆ ಇಲ್ಲಿ. ಅಣ್ಣ ಎಷ್ಟಲ್ಲಿ ನೀವು ಅಣ್ಣ? ಎಷ್ಟಲ್ಲಿ ನೀವು?
ನಾಲ್ಕಲ್ಲಿ ನಾಲ್ಕಲ್ಲಿ ಹಾಂ, ಎರಡು ನಾಲ್ಕಲ್ಲಿ.
ಎರಡು ನಾಲ್ಕಲ್ಲ? ಓಕೆ, ಎರಡು ನಾಲ್ಕಲ್ಲಂತೆ. ಗಳಕ್ಕೆಲ್ಲ ಹೆಂಗವಣ?
ಎರಡು.
ಬೇಸವಣ? ಎರಡು ಕಡೆ ಬರ್ತಾವ?
ಹಾಂ,
ಓಕೆ, ಎರಡು ಕಡೆ ಬರ್ತಾವ ಅಂತಾರೆ. ಅಣ್ಣ ವ್ಯಾಪಾರ ಎಷ್ಟಕ್ಕಾಗ್ಯಾವ?
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಾಗ್ಯಾವಣ?
ಹಾಂ
ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಎತ್ತುಗಳು. ಈ ಥರ ಎತ್ತುಗಳು ಹೊರ್ತಿ ಜಾತ್ರೆಯಲ್ಲಿ ನಿಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ಸಿಗುತ್ತೆ.
ಯಾವ ಈ ಜಾತ್ರೆ ಹೊಡ್ಯಾಕತೈತಿ, ಎಲ್ಲಿ ದನನ ಇಲ್ಲ.
ಅಣ್ಣ ನಿಮ್ಮ ಹೆಸರು?
ಸಂಗಪ್ಪ ಚಕ್ಕಲಿಕ್ಕಿ.
ಓಕೆ ಅಣ್ಣ, ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗ್ಯಾವಣ್ಣ.
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ಮೊಬೈಲ್ ಇಲ್ಲ ನಮ್ಮಲ್ಲಿ.
ಮೊಬೈಲ್ ಇಲ್ಲ, ಸರಿ. ಫ್ರೆಂಡ್ಸ್, ಹೊರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಮಚಂದ್ರ. ರಾಮಚಂದ್ರ.
ರಾಮಚಂದ್ರ.
ಹಾ, ಪಶ್ಚಮ್.
ಯಾವ್ರಣ್ಣ? ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಜೋಡಿ ಎತ್ತು ತಂದಿದ್ದೀರಣ್ಣ, ಎಷ್ಟಲ್ಲಿ ನಾವು ನೀವು?
ಎರಡಲ್ಲ ಎರಡಲ್ಲ.
ಎರಡು ಸೇಮ್ ಎರಡಲ್ಲ?
ಹಾ,
ಓಕೆ, ಎರಡಲ್ಲಿ ಎತ್ತುಗಳಿದೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎತ್ತುಗಳು ಚೆನ್ನಾಗಿದೆ ಜೋಡಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೊಂದು ಹತ್ತು ಹೇಳೋದು.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹಾ,
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಅಣ್ಣ ಗಳಕ್ಕೆ ಹೆಂಗವಣ್ಣ?
ಚಲೋ
ಚಲೋ ಅಣ್ಣ, ಎರಡು ಕಡೆ ಬರ್ತಾವ?
ಎರಡು ಕಡೆ.
ಓಕೆ ಅಣ್ಣ, ಎಷ್ಟಾದ್ರು ಬಿಡ್ತೀರಾ ಫೈನಲ್ ವ್ಯಾಪಾರ?
ಇವಕ್ಕ ಇವಕ್ಕೆ ಲಾಕ್ ರೂಪಾಯಿ ಆದ್ರೂ ಕೊಡ್ತದ. ಇದು ಒಂದು ಲಾಕ್ ಒಂದು ಐದು ಆದ್ರೂ ಕೊಡ್ತದ.
ಒಂದ್ ಲಕ್ಷ ಆದ್ರೆ
ಒಂದು ಐದು ಆರು ಕೊಡ್ತದ.
ಒಂದ್ರ ತನಕ ಫೈನಲ್ ಬಿಡ್ತೀರಾ?
ಹಾ,
ಓಕೆ, ಒಂದ್ ಲಕ್ಷ ತನಕ ಫೈನಲ್ ಆಗಿ ಬಿಡ್ತಾರಂತೆ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಐತಾ?
ಮೊಬೈಲ್ ನಂಬರ್ ಬಾಯ್ಪಟ್ಟಿಲ್ಲ.
ಬಾಯ್ ಪಟೇಲ.
ಹಾ.
ಸರಿ
ತೊಂಬ ತೊಂಬ ದಾಖಲೆ ಮಾಡಿದಿವ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅನ್ನೋರು ವ್ಯಾಪಾರ ಮಾಡ್ತಾರಂತೆ. ಇವೆರಡು ಜೋಡಿ ಅಂತೆ. ಆಮೇಲೆ ಆ ಕಡೆದು ಒಂಟಿ ಅದಣ್ಣ,
ಹಾ, ಆ ಕಡೆ ಹೊಂಟೈತಿ ಅದು ಜೊತೆದು ಒಂದು ಮಾರಿದ್ವಿ.
ಅದೊಂದು ಒಂಟಿ, ಆಮೇಲೆ ಇದು ಒಂದು ಒಂಟಿ ಇದೆ. ಇವೆ ವ್ಯಾಪಾರ ಮಾಡ್ತಾರೆ ಅಂದರೆ ಸ ನಿಮ್ಮ ಹತ್ರ ಎತ್ತುಗಳು ಇದೆ ಇದ್ದೇ ಇರುತ್ತೆ.
ಮನ್ಯಾಗೇನ ಹತ್ತು ಹದಿನಾರು ದೊಡ್ಡ ದೊಡ್ಡ. ಹಾ, ದೊಡ್ಡ ವ್ಯಾಪಾರ ಮಾಡಿ. ಹಾ, ಎತ್ಗಳು ಹೊರಗಳು ಇದ್ದ ಇದನ್ಕಿಂತ ಚಲೋದವು.
ಓಕೆ ಓಕೆ ಈ ಜೋಡಿ ಏನು ಹೇಳ್ತೀರಣ್ಣ?
ಇವ್ ಜೋಡಿಗೆ ಹೇಳೋದು ಮೂರು ಮೂರು ಇಪ್ಪತ್ತು ಹೇಳ್ತೈತಿ, ಎರಡುವರೆ ಬಂದ್ರೆ ಕುಡ್ದು.
ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಾ.
ಹಾ, ಹೇಳ್ತೀವಿ, ಎರಡುವರೆ ಬಂದ್ರೆ ಕುಡ್ದು.
ಓಕೆ ಫ್ರೆಂಡ್ಸ್, ಎತ್ತು ಈ ಥರ ಇದೆ.
ಬಾಯಾಗ ಆರಲ್ಲಿ ಮೇಲೆ ಒಗ್ದ, ನಾಲ್ಕಲ್ಲಿ ಮೇಲೆ ಒಗ್ದೈತೆ ಹಾಲು ಈಗ ಆರಲ್ಲಿ.
ಕೊಂಬು, ಮಖ, ಕಾಲು ಎಲ್ಲ ಚೆನ್ನಾಗಿದೆ ಎತ್ತುಗಳು. ಇದೊಂದು, ಆಮೇಲೆ ಇದ್ರ ಜೋಡಿ ಇದು ಇದು ಕೂಡ ಚೆನ್ನಾಗಿದೆ.
ಹ್ಮ್
ಕೊಂಬು, ಮಖ, ಕಾಲು ಗೀಲೆಲ್ಲ ಸುದ್ದಾಗಿದೆ ಎತ್ತು, ಚೆನ್ನಾಗಿದೆ ಜೋಡಿ.
ಎಲ್ಲ ಸುಳಿ ಸೂತ್ರದಾಗ ಎಲ್ಲ ಸುದ್ದದಾವ, ಜಾತಿ ಚಲೋದವು.
ಎಲ್ಲ ಸುಳಿ ಸೂತ್ರದಾಗ ಎಲ್ಲ ಸುದ್ದವಣ.
ಎಲ್ಲ ಎಲ್ಲ ಸುದ್ದ.
ಏನು ಕುಲ್ದಾಗ ಬರ್ತಾವ ನೀವು? ಏನು ಜೊತೆಗೆ ಬರ್ತಾವ ಎತ್ತು?
ಇವು ಜಾತಿ ಕೋಸಾ ಕಿಲ್ಲಾರ್.
ಕೋಸ ಕಿಲಾರ್ ಅಂತೀರಾ?
ಹಾ, ಕೋಸಾ ಕಿಲ್ಲಾರ್, ಕೋಸಾ ಕಿಲ್ಲಾರ್ ಪ್ಯೂರ್ ಜಾತಿ ಇದನ್ನ.
ಕೋಸ ಕಿಲಾರ್ ಅಂತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ವ್ಯಾಪಾರ ಇದು ಜೋಡಿ? ಎಷ್ಟಾದ್ರೂ ಬಿಡ್ತೀರಾ ಜೋಡಿ ವ್ಯಾಪಾರ?
ಫೈನಲ್ ಎರಡು ಲಕ್ಷ ಮೇಲೆ.
ಎರಡು ಲಕ್ಷದ ಮೇಲೆ. ಅಂದರೆ ಎರಡು ಲಕ್ಷದ ಮೇಲೆ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಯಾಟ್ ಯಾವ್ದು ಒಂದು ಇಪ್ಪತ್ತ ಹನ್ನೊಂದು.
ಎಷ್ಟ ಎರಡು ಲಕ್ಷದ ಮೇಲೆ ಎಷ್ಟಾರು ಕೊಡಲಿ ಅವರು?
ಹಾ, ಎಷ್ಟಾದ್ರೆ
ಓಕೆ, ಎರಡು ಲಕ್ಷದ ಮೇಲೆ ಎಷ್ಟಾರ ಕೊಡಲಿ ಬಿಡ್ತೀವಿ ಅಂತಿದ್ದಾರೆ. ಇದೊಂದು ಎತ್ತು, ಆಮೇಲೆ ಇದೊಂದು, ಎರಡು ಜೋಡಿ. ಎಷ್ಟಲ್ಲಿ ನೀವು ಅಣ್ಣ?
ನಾಲ್ಕಲ್ ಮೇಲೆ ಹೋಗ್ತೈತಿ ಈಗ.
ನಾಲ್ಕಲ್ಲಿ ಮೇಲೆ ಆಯ್ತಾ? ಓಕೆ, ನಾಲ್ಕಲ್ಲಿಂದ ಮೇಲೆ ಐತೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಗಳ್ಯಾ ಗಾಡಿ ಎಲ್ಲ
ಯಾವ್ದಾರ ಕಟ್ಬೋದು, ಕಟ್ಟಿ ನೋಡಿ ಒಯ್ಬೋದಾ?
ಹಾ, ಕೂಡಿ ನೋಡಿ.
ಓಕೆ ಓಕೆ.
ಇದನ್ನ
ಇದು ಒಂಟಿ ಅದಣ್ಣ?
ಅದನ್ನ ನಾಲ್ಕಲ್ಲಿ ಐತಿ ಬಾಯಾಗ.
ಹಾಂ,
ಅವು ಎರಡು ಹತ್ತು ಥರ ಹೇಳ್ತೀವಿ.
ಇದು ನಾಲ್ಕಲ್ಲಿಂದ ಐತ್ರಿ.
ಹ್ಮ್ ಎರಡು ಹತ್ತು ಹೇಳ್ತೀವಿ.
ಇದೇನು ಹೇಳ್ತೀರಾ ವ್ಯಾಪಾರ? ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೀರಾ?
ಹಾಂ, ಹತ್ತು ಸಾವಿರ ಹೇಳ್ತೀವಿ. ಹಾಂ, ದೀಡ್ರ ದೀಡ್ರ ಮ್ಯಾಲ ಬಂದ್ರೆ ಕುಡುದು.
ಓಕೆ, ದೀಡ್ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ, ಎಷ್ಟು? ಹಾಂ, ದೀಡ್ರ.
ಗಳಕ್ಕೆ ಹೆಂಗೈತ್ರಿ ಇದು?
ಏ ಗಳ್ಯಾ ಗಾಡಿ ಅಡ್ಡು ಆಗಲ್ಲ ಪರಿಚಯ.
ಓಕೆ ಓಕೆ.
ಹಾಂ,
ಆ ಕಡೆ ಲಾಸ್ಟಿಂದು ಫ್ರೆಂಡ್ಸ್, ಇದು ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿದೆ ಅಂತ ಕೇಳೋಣ ಅಣ್ಣವ್ರಿಗೆ. ಈ ಥರ ಇದೆ ಎತ್ತು. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ಹಾಲು ಹಚ್ಚಿಲ್ಲ ಇನ್ನ ನಾಲ್ಕೈದು ತಿಂಗಳ ಹಾಲು.
ಇನ್ನೂ ಅಲ್ಲ ಹಚ್ಚಿಲ್ಲ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ ಇದು?
ಇದೊಂದು ಸವಾ ಲಾಖಕ್ಕಾಗಿತ್ತು, ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು. ಓಕೆ, ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಇದು ವ್ಯಾಪಾರ ಆಗಿರುತ್ತೆ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ, ಭಾಳಷ್ಟು ಎತ್ತುಗಳು ಸಿಗುತ್ತೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದಾರೆ ಇವರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine eight nine zero seven four double zero one three.